ಮಂತ್ರಿ, ನಮಗೆ ಇವರು ಸಾವಾಸವೇ ಬೇಡ.
ಮಹಾಪ್ರಭು, ಬೇಡ ಬೇಡ.
ಬಾ ಹೋಗುವ.
ಹೋಗು ಹೋಗು ಹೋಗು.
ಹಾ, ನಾವು ಹೊರಟು.
ಅಲ್ಲ, ಎಲ್ಲಿಗೆ ಹೊರಟದ್ದು? ಎಲ್ಲಿಗೆ?
ನಾವು
ಮದುವೆ ಆಗ್ಲಿಲ್ಲ, ಹೊರಡುದ?
ಮದುವೆ ಆಗ್ಲಿಲ್ಲ.
ಹೌದು.
ನಿಮ್ಮ ಸಾವಾಸ ನಮಗೆ ಬೇಡ ಸ್ವಾಮಿ.
ಹಾ,
ನಾವು ನಿಮಗೆ ಅಂತ ಹೇಳುವುದಿಲ್ಲ.
ಮತ್ತೆ
ಆ ಹೇಳಿಕೆ ತಂದ ದೂತ ಇಲ್ಲ ಹೋದವ.
ಅವ ಅವ ಬೇಕು ನಮಗೆ.
ಅವೆಲ್ಲ ಇರ್ಬೇಕಾ ಬದಿ?
ಅಲ್ಲ, ನಾ ಇಲ್ವಾ ಅಂತೇಳಿ ಆವಾಗ್ಲಿಂದ ನೋಡ್ತಾ ಇದ್ದೆ.
ಇದೆ ಇದೆ. ಹಾ,
ಬರುವಾಗ ಎಲ್ಲಿ ಗಾಡಿ ಅಡಿ ಬಿದ್ದು ಸತ್ತೋದ್ನ ಹೇಗೆ?
ಎಂತೆಂತ ಹೇಳ್ಬೇಡ್ದ
ಎಂತ ಅಲ್ಲ, ಅವನಿಗೆ ಬೈದು ನಿಮಗೆ ಎಂತ ಆಗುವುದು? ಹಣೆ ಬರ್ರಗೆಟ್ಟವ, ಗತಿಗೆಟ್ಟವ, ಮತಿಗೆಟ್ಟವ, ಅನ್ನ ಶತ್ರು, ಭೂಭಾರಕ, ನಯವಂಚಕ, ಷಂಡ, ಪಂಡ, ನಪುಂಸಕ, ನಿರ್ವೀರ್ಯ, ಅನ್ನ ಶತ್ರು.
ಈಗ. ಅಲ್ಲ, ಬೈ ಬೈಬೇಡ ಬೈಬೇಡ.
ಅಲ್ಲ, ಅವನಿಗೆ ಬೈದು ನಿಮಗೆ ಎಂತ ಆಗುವುದು?
ಅವನಿಗೆ ಬೈದ್ರೆ ನಾ ಇಲ್ಲಿ ಜೀವಂತ ಶವ ಆಗುದಷ್ಟೇ.
ಹೌದಾ?
ಈಗ ಈಗ ಎಂತೆಂತ ಹೇಳಬಾರ್ದು.
ಅವ ಅವ ಬೇ
ಒಂದೊಂದು ಗಳಿಗೆ, ಒಂದೊಂದು ನಾಲಿಗೆ ಅದು ಆದ ಹೇಳಿದಾಗೆ ಆಗ್ತದೆ. ಕಡೆ ಬ ಮಾರ ನೀ ಅಂತೆಲ್ಲ ಹೇಳ್ತು ಮಾರ ನೀನು.
ಅಲ್ಲ ಅಲ್ಲ, ಅವ ಎಲ್ಲ ಹೋದ ನಿಮ್ಮೂರಿನಲ್ಲೆಲ್ಲ ತಂಗಿಯನ್ನು
ಅಲ್ಲ, ನೀಗ ನೀ ಅಂತಕ್ಕೆ ಅವನಿಗೆ ಬೈಯುವುದೇ
ತಂಗಿಯನ್ನು ತೋರಿಸಿ ಅಕ್ಕನ ಮದುವೆ ಮಾಡಿಸಿದ್ರು.
ಅಲ್ಲಿಗೆ?
ಆಗಿನ ಸುದ್ದಿ ಬ್ರಾಹ್ಮಣರ ಎದುರಿನಲ್ಲಿ ಹೇಳಬೇಡಿ, ಅವ್ರ ಪ್ರಾಣಭೀತಿ ಬಹಳ ಉಂಟು.
ಹಾ ಹಾ, ಅಲ್ಲ ಎಂತ
ಹೌದಾ? ಅಲ್ಲ, ಹುಡುಗಿ ಇವಳು ಮುಖ ಇದು ಎಂತದ್ದು ನೋಡು ಮುಖ ಇದು,
ನೋಡು ಮುಖ ಇದು
ಅಲ್ಲ ಅಲ್ಲ ನೀ ಅಂತ ಅಂತ ಎಣಿಸಿದ ಈಗ?
ಇದಕ್ಕೆ ಗಾಡಿಯಡಿ ಇವಳು ಮದುಮಗಳು.
ಮದುಮಗಳು.
ನೀ ಸುಮ್ಮನಿಲ್ಲ.
ಹಾ,
ಅವಳು ನನ್ನ ಹೆಂಡತಿ ಮಾರೆ, ಮದುಮಗಳಲ್ಲ.
ಮದುಮಗಳು ಅಲ್ವಾ?
ನನ್ನ ಹೆಂಡತಿ.
ಮತ್ತೆ ಮದುಮಗಳು ಬನ್ನಿ ಅಂದಾಗ ಬಂದದ್ದು ಇವರೇ.
ತಡಿ, ಎಂತ ಪಾದೆ ಮಠ ರಥ ಬಂದಾಗ ಉಂಟಲ್ಲ
ಹಾ,
ಯಾವ್ದ ನೀವ್ ಎಂತ ಅಂದಳಿ ಹೇಳತ್ತೆ?
ನಿಂಗೆ ಬಜ್ಜು ನಿಂದ. ಅಲ್ಲ, ನಾನು ಮದುಮಗಳನ್ನು ಕರ್ಕೊಂಡು ಬಾ ಅಂದದ್ದು, ನೀ ಅಂತ ಇಲ್ಲಿ ಸತ್ತೆ?
ಹಾ, ಯಾರು ಹೇಳದ್? ನೀವೇ ಹೇಳದ್ದ?
ಹಾ ಹಾ
ನೀವ್ ಹೇಳದ್ ಎಂತ? ಏ ಇವಳೇ ಅಂದಳಿ ರಾಗು ಮಾಡ್ಕರ ನೀವೇ ಅಂದ, ಅದಕ್ಕೆ ನಾ ಬಂದದ್ದೆ.
ಏ ಒಳ್ಳೆ ಅಂದ ಕೂಡಲೇ ನಿನ್ನನ್ನೆಲ್ಲ ಮದುಮಗಳನ್ನು ಕರ್ಕೊಂಡು ಬಾ ಅಂದದ್ದು.
ಮತ್ತೆ ಯಾರನ್ನ ಹಾಗೆ ಹೇಳಿ ಮತ್ತೆ.
ನಮ್ ತ್ಯಾಗ ಮಾರಿ ಸಂತ ಅಂದಲ್ಲ.
ಅಮ್ಮ
ಸಿಂಗರಿಸಿದರ ಬಲೆಯರೊಲಿದು ಮಂಗಳಾಂಗಿಯರು ನಲಿ ನಲಿದು ಸಿಂಗರಿಸಿದರು.
ಅಮ್ಮ, ಮಗಳಲ್ಲಿ ಒಪ್ಪಿಗೆ ಕೇಳಿದ್ದೀರಲ್ಲ?
ಕೇಳಿ ಅಲ್ಲ ಸಿದ್ಧತೆ ಮಾಡ್ಕೊಂಡು ಬಂದದ್ದು.
ಅಲ್ಲ, ನಿಮಗೆ ಒಬ್ಬರಿಗೆ ಒಪ್ಪಿಗೆ ಸಿಕ್ಕಿದ್ರೆ ಸಾಕಾಗುದಿಲ್ಲ.
ಮತ್ತಿನ್ನು ಯಾರು ಬೇಕು ಸ್ವಾಮಿ?
ಮಾತುಂಟು ನೋಡಿ, ಬಳಿಕ ರಸ್ತೆ ಶಾಪಗಳಿಗೆ ಗುರಿಯಾಗುವ ವರ ಪಿತಾ ಪುರೋಹಿತ ಸಹಿತ ಬದಿಗಳು.
ಏನಂತ? ಹಾ,
ನಿಂಗೆ ಈ ಸೆಕೆ ಊರಿಗೂ ವರ್ಷಿಕೊಂಡೇ ನಿಲ್ಬೇಕು ಮಾರಿ ಸಂತ.
ಅಲ್ಲ, ಈ ಗಡ್ಸಿ ಹೆಂಗಸ್ರು ಗಾಳಿ ತಾಗ್ರ ಆತ ಇಲ್ಲ ನಿಮ್ಗೆ?
ಇದು ಗಾಳಿಯೆಲ್ಲ ನಿನ್ನ ಈ ವಿಷ ಗಾಳಿ ತಾಗಿದ್ರೆ ಆಗುದಿಲ್ಲ.
ಹೇಗ್ ಕೆಟ್ಟಾರೆ ಅಲ್ಲ?
ಮಾರಿ ಸಂತ ಅಂದೆಲೋ ಬೇಗನೆ. ಹಾ
ನೀವು ಕೇಳಿ, ನೀವು ಕೇಳಿ.
ಆ ಹೇಗೆ ಮಗ ಹುಡುಗ ಆಗ್ಬೋದಾ? ಹಿಂದೆ ಹಿಂದೆ ಇದ್ದಾನೆ ನೋಡು.
ಎಲ್ಲಿದ್ದಾರೆ ಹುಡುಗ?
ಹಾ ವಾ ಹಾ
ಪುರೋಹಿತ್ರೆ, ಈ ಮದ್ವೆ ನನಗ್ ಬೇಡ, ಈ ಮದ್ವೆ ಬೇಡ.
ಎಂತ ಬೇಡ?
ಹ್ಮ್.
ಮತ್ತೆ ನೀವೆಂತ ಕೇಳಿದ್ದೆ ಅಂತ?
ನಾನು ಕೇಳಿದಾಗ ಒಪ್ಪಿದ್ದಾಳೆ ಸ್ವಾಮಿ.
ಎಂತ ಒಪ್ಪಿತ್ತು? ಈಗ ಹುಡುಗಿಗೆ ಹುಡುಗ ಬೇಡ ಅಂತ ಇಲ್ಲ. ಅಲ್ಲಿ ಅಡುಗೆ ಚಪ್ಪರದಲ್ಲಿ ಎಲ್ಲ ತಯಾರಾಯ್ತು ನೋಡು.
ಎಲ್ಲ ಸಿದ್ಧ ಆಗಿ ಹೋಯ್ತು.
ಹೌದು, ಹುಡುಗಿ ಎಲ್ಲ ಆಯ್ತು, ಲಾಡು ತಯಾರಾಯ್ತು. ಎಂತ ಮಾಡುದು?
ಅಲ್ಲ, ಲಾಡ ಆಡಕ್ ತನಕ ಬೇಡ, ಭಟ್ರ ಹತ್ರ ಕಟ್ಟಿ ಬಚ್ಚು ಕೇಳಿ, ನಾ ನಾಳೆ ಮನೆಗೆ ವಾಪಸ್ ತಕೋತಿ.
ಹಾ ನಾಳೆಗೆ ನಿನ್ನ ಅಪ್ಪ ಏನೋ ತಿಥಿ ಏನಲ್ಲ ಮಾರಿ ಸಂತಾನೆ.
ಅಲ್ಲ, ಹಾಳಾಗ್ತಲ್ಲ.
ಅಲ್ಲಿ ಮದುವೆ ನಡೆಯುವುದಿಲ್ಲ ಅಂತ ನಾನಿದ್ದೇನೆ, ಲಾಡುಗೆ ಕಟ್ಟಿಡ್ಲಿಕ್ಕೆ ಹೇಳ್ತಾರೆ. ಅಲ್ಲ ಮತ್ತೆ ಎಂತ ಕೇಳಿದ್ದೆ ಅಂತ ಈಗ?
ರಾಮಣ್ರೆ, ನಿಮ್ಮ ಉಪ್ಪರಿಗೆ ಒಂದು ಸಂಪೂರ್ಣ ಹಾಳಾಯ್ತೇನಲ್ಲ.
ಹಾ ಬರಿಗೆ ಬಿದ್ದು ಹೋಗಿ ಕಡ್ಮಾಡೆಲ್ಲ ಜಾರ್ತಾ ಉಂಟಲ್ಲ
ನೀವು ಹೋದಲ್ಲೆಲ್ಲ ಇದೇ ರೀತಿ ಮಾಡಿದ್ರೆ ಕಡುಬಾಡನ್ನು ಜಾರಿಸ್ತಾರೆ. ಈಗ ತೋರಿಸಿದ್ ಯಾರನ್ನು ನೀವು?
ಅಲ್ಲಿ ಅಂತ ಹುಡುಗನ್ನ.
ಹುಡುಗ ಹೌದು.
ಹಾ
ಏನು ಇವತ್ತು ಮದುವೆ ಆಗೋ ಹುಡುಗನನ್ನು ತೋರಿಸಿದ್ದ?
ಮತ್ತೆ ಯಾರ್ಯಾರನ್ನು ತೋರಿಸಕ್ಕೆ ಹುಚ್ಚ ಹಂಗೆ?
ಅದನ್ನ ಪ್ರತ್ಯೇಕ ಹೇಳುವುದು ಬೇಡ ಅಲ್ವಾ?
ಹಾ ಎಂತ ಹೇಗೆ ಅಂತ ಇವತ್ತು ಮದುಮಗ ಹಿಂದೆ ಕೂತಿದ್ದ.
ಸ್ವಲ್ಪ ತಿರುಗಿ ನೋಡಿ ಯಾರು ಅಂತ.
ಯಪ್ಪಾ, ಇದೆಂತಪ್ಪ ಕುഞ്ഞಾಡಿ ಹಾಯಿಗುಳಿ ನಿಂತಾಗ ಉಂಟಲ್ಲ.
ಬ್ರಾಹ್ಮಣರೇ, ವಂದಿಸಿಕೊಂಡಿದ್ದೇನೆ.
ಹಾ ಹಾ ಜೀವಜ ತಾವು
ಹಾ, ಅವರ ಮಾನ್ಯ ಮುಖ್ಯಮಂತ್ರಿಗಳು ನಾವು, ಅವರ ಜೊತೆಯಲ್ಲಿರುವವರು.
ನಿಮಗೆ ಎಲ್ಲಿ ಅಂತ ಕೆಲಸ? ಜೊತೆಯಲ್ಲಿ ಅರಮನೆಯಲ್ಲಿ ಇದ್ದು ದಾರಾ ಮಂಟಪ, ನಿಮ್ಮಂತ ಮಂತ್ರಿಗಳಿಗೆಲ್ಲ ಪ್ರತ್ಯೇಕ ಆಸನ ಬದಿ ಅಲ್ಲಿ ನಿಲ್ಲಿ.
ಓಹೋ, ಆ ಬದಿಯ
ಅವಲ್ಲ ಮಗ, ಅವ ಆ ಊರಿನ ಮುಖ್ಯಮಂತ್ರಿ ಅಂತೆ. ಹೌದೌದು, ಅವ ಮದುಮಗ ಅಲ್ಲ, ಮದುಮಗ ಅಲ್ಲಿ ಕುಳಿತವ. ಹಾ, ಅವನೊಟ್ಟಿಗೆ ನಿನ್ನ ಮದುವೆ.
ಯಜಮಾನ್ರ, ಹೋಯ್, ಇವ ಹತ್ರ ಹತ್ರ ಬರ್ತ ಕಾಣಿ ಇಲ್ಲ.
ಹಾ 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 ಬರಲಿ, ತೊಂದರೆ ಇಲ್ಲ. ಹಾಗಾಗಿ
ಹೋಯ್, ಕಾಣಿ, ಇವ ಹತ್ರ ಹತ್ರ ಬರ್ತ.
ಇದೇ ಬರಲಿ, ತೊಂದರೆ ಇಲ್ಲ.
ಚಂದ ಐತಿ ಹೆಣ್ಮಕ್ಳೆಲ್ಲ ಮದಿ ಮನಿ ಭಕ್ತಿಯಾಗ.
ಹಾ.
ಅಯ್ಯೋ, ಎಂತ ಹೇಸ್ಗಿ.
ಚಂದ್ರ ಮನೆ ಬೆಂಕಿ ಹಾಕಿತ್ತಂತೆ.
ಬ್ರಾಹ್ಮಣ್ರೆ, ಸ್ವಲ್ಪ ತಿರುಗಿ ನೋಡಿ, ನಿಮ್ ಕರ್ಮ ಆಯ್ತಲ್ಲಿ.
ಎಂತ ಬ್ರಾಹ್ಮಣ್ರೆ?
ನೀನು ಯಾವ ಮಂತ್ರಿ? ನನ್ನ ಹೆಂಡತಿ ಹತ್ರ ಬಂದ್ಕೊಂಡು ವರ್ಷದಲ್ಲಿ
ಓಯ್ ಬ್ರಾಹ್ಮಣ್ರೆ, ನೀವೇ ಹೇಳಿದಲ್ಲ ಮಂತ್ರಿಗಳೆಲ್ಲ ಪ್ರತ್ಯೇಕ ಆಸನ ಆ ಬದಿ.
ಪ್ರತ್ಯೇಕ ಆಸನ ಅಂದ್ರೆ ಅವಳು ನಿಂತಲ್ಲಿ ಅಲ್ಲಿ ಬೇರೆ, ಅಲ್ಲಿ ಕೆಳ ಕೆಳಬದಿ.
ಮತ್ತೆಲ್ಲಿ ಕೆಳಬದಿಯ? ಗೊತ್ತಾಗ್ಲಿಲ್ಲ.
ಅವಲ್ಲ ಮಗ ಅಲ್ಲಿ ಕುಂತವ. ಹಾ, ಮೌನಂ ಸಮ್ಮತಿ ಲಕ್ಷಣ. ಹೂಹಾರ ಹೂಹಾರ ತಕ
ಬರ್ಲಿ ಮಾಡಿ ಮರೆ. ಹೋಯ್, ತಗೊಬಂದೆ ತಗೊಬಂದೆ ತಗೊಬಂದೆ. ಅಯ್ಯೋ ದೇವ್ರ, ಸೊಂಟ ಹೋಯ್ತಲ್ಲ, ಸೊಂಟ ಹೋಯ್ತಲ್ಲ. ಹೋಯ್, ಹಾಕುದಾ?
ಬರೇ ಹೂವಿನ ಹಾರ ಮಾತ್ರ ತಕೊಂಡು ಬಂದ್ಯಾ?
ಹೌದ.
ಬಿಳಿ ವಸ್ತ್ರ, ಕಾಯಿ ಕಡಿ, ಊದ್ಬತ್ತಿ ಎಲ್ಲ
ಅದ್ಯಂತಕ್ಕೆ
ನನ್ನ ಹೆಣಕ್ಕೆ ಮುಚ್ಚುಕೆ.
ಹಾಗೆ ಹೇಳ್ಬೇಡಿ ಮರ್ರ, ಹೂವಿನಾರ ತಪ್ಪು ಕೇಳ್ರಿ ಅಲ್ಲ.
ಅಮ್ಮ ಹೋಯ್ತಪ್ಪ ಆಯ್ತಾ? ಅಯ್ಯಯ್ಯೋ, ಇಲ್ಲಿ ಕೊಡು. ಯಮ್ಮ, ನನ್ನಿಂದ ಉದ್ದ ಉಂಟು ಹಾರ ಅಂದ್ರೆ.
ಹಾ, ದುಡ್ಡು ಕೊಡುವವರು ಯಾರಾದ್ರೂ ಬೇರೆ ಇದ್ರೆ ಇವ್ರದ್ದು ಹಾರ ಉದ್ದುದ್ದಾಗ್ತದೆ. ಹಾ, ನಾನು ಮಂತ್ರ ಹೇಳ್ತೇನೆ, ಹೇಳಿದ ತಕ್ಷಣ ಹಾರ ಬದಲಾಯಿಸಿಕೊಂಡ್ರೆ ಆಯ್ತು.
ಹಾ
ತದೇವ ಲಗ್ನಂ ಸುದಂತಾರಾಬಲಂ ಚಂದ್ರಬಲಂ ದೇವ ವಿದ್ಯಾಬಲಂ ದೈವಬಲಂ ದೇವ ಲಕ್ಷ್ಮೀ ಪದವರಿಗೆ ವಂದಿಸಿ ಹಾರ ಬದಲಾಯಿಸಿಕೊಳ್ಳಿ.
ಬ್ರಾಹ್ಮಣ್ರೆ, ಅಲ್ಲ ಈಗ ನಿಮ್ ಜೀವದಲ್ಲಿ ಏನಾಗ್ತಾ ಉಂಟಂತ ಹೇಳಿ ಒಮ್ಮೆ.
ಅಲ್ಲ, ಎಂತ ಆಗ್ತದೆ ನಂಗೆ ಗೊತ್ತಾಗುದಿಲ್ಲ.
ಹೌದಾ?
ಅಲ್ಲ, ಇದು ತಡಿ, ಚೂರು ವ್ಯತ್ಯಾಸ ಆಯ್ತು ಇದು.
ಅಲ್ಲ ಎಂತ ಇದೆ?
ಆ, ಅಮ್ಮ, ಏ, ಮದುವೆ ಯಾರಿಗೆ ನೆನಪುಂಟಲ್ಲ?
ಏನ ಮದುವೆ ಮಗಳಿಗೆ ನೆನ್ಪಿಲ್ದೆ
ಮತ್ತೆ ನಿಮ್ಮನ್ನು ಎದುರು ಬದಿಯನ್ನು ಮೆರೆಸ್ತದ ನಿಮ್ಮನ್ನು. ಹಾಗೆ
ನೋಡಿ ಕೊಡ್ಬೇಕ ಬೇಡ, ನಿಮ್ಮ ಕ್ರಮ ಹೀಗಂತ ನಾವು ಭಾವಿಸಿದ್ದು.
ಅಂತ ಕ್ರಮ.
ಇಟ್ಕೊಳ್ಳಿ, ಕೊಡಿ ನನ್ನ ಮಗಳ ಕೈಯಲ್ಲಿ.
ಹಾ ಹಾ ಈಗ
ಒಂದ್ ಮಗಳ ಮದುವೆ ಆಯ್ತು, ಮತ್ತೆ ಮಗಳ ಮದುವೆ ಆಗುದ?
ನೀ ಮುಂದ್ ಬಾ ಮಗ, ನೀ ಮುಂದ್ ಬಾ.
ಹಾ ಈಗ ನೆನಪಾದ್ದು. ಹಾ, ಹಾಕು ಮಗ. ಹಾ, ಈಗ ಈಗ ಮುಂದೆ ಬನ್ನಿ, ಈಗ ಮುಂದೆ ಬನ್ನಿ.
ಆ ಯಾಕೆ
ಆ ಕರಿಮಣಿ ಒಂದು ಕೊಡಿ.
ಕರಿಮಣಿಯ?
ಕರಿಮಣಿ
ಇಲ್ಲಿ ಎಷ್ಟು ಜೋಡಿ ಮದುವೆ ನಡೀತದೆ?
ಒಂದೇ ಜೋಡಿ ಇಲ್ಲಿ ಅಂತ ಸಾಮೂಹಿಕ ವಿವಾಹ ಒಂದೇ ಸಾಕಾಗ್ತದೆ.
ಒಂದೇ ಜೋಡಿಗೆ ಎಷ್ಟು ಬೇಕು ಕರಿಮಣಿ? ನಿನ್ನೆ ದಿನ ದೇ ನಿಮ್ಮ ಹತ್ರ ಕೊಟ್ಟು ದೇವರಿಗೆ ಒಪ್ಪಿಸುತ್ತೇನೆ ಅಂತ ತಾನೇ ಹೇಳಿದವಳು.
ಹಾ
ಮತ್ತೆ ಇವತ್ತೆಂಥದ್ದು ಮಾಂಗಲ್ಯ ಕೊಡುದು?
ಹಾ ಕೊಟ್ಟಿರಲಿಲ್ಲ.
ಆ ನೆನಪಿಲ್ವ ನಿಮಗೆ?
ಹೌದಾ? ಎಂತದ್ದೇ ಕರಿಮಣಿ ಕೊಟ್ಟಿಯಾರಲ್ಲ?
ಹಾಯ್, ನೀವು ಬಾಮಿ ಕಟ್ಟಿ ಮೇವು ಕಪ್ಪ, ನಾ ನಿಮ್ ಕೆಲ್ ಕೊಟ್ಟಿನಲ್ಲ ಮರ್ರೆ, ತಕ ಬರ್ಲೆ?
ಹೌದಲ್ಲ, ಅಲ್ಲಿ ಬಾವಿ ಕಟ್ಟೆಯಲ್ಲಿ.
ಅಯ್ಯಯ್ಯೋ,
ಈಗ ಕರಿಮಣಿ ಬೇಕಲ್ಲ.
ಅಯ್ಯೋ, ಏನು ಮಾಡಲಿ?
ಹೋಯ್, ನೀವು ತಲೆ ಬಿಸಿದ್ ಮಾಡ್ಕೊಂಬೇಡ, ಕರಿಮಣಿ ಇಲ್ಲ ಅಂದಳಿ ಕಳ್ಚುದಾ?
ಹಾ, ತಡಿ ತಡಿ, ಕಳ್ಸಿಬೇಡ. ನಿನ್ನ ಗಂಡ ಇಲ್ಲಿ ಅರ್ಧಂಬರ್ಧ ಸತ್ತು ಹೋದ್ರು, ನಾನು ಸಂಪೂರ್ಣ ಸತ್ತ ಮೇಲೆ ಅದನ್ನು ಕಳಚಿ ಹಾಕತ್ತೆ.
ಹಾಗೆ ಹೇಳ್ಬೇಡಿ, ಕರಿಮಣಿ ಇಲ್ಲ ಅಂದ್ರಿ ಅಲ್ಲ ಅದಕ್ಕೆ.
ಈಗ ಅವ್ರು ಕೊಟ್ಟದ್ದು ಬೇಕಲ್ಲ.
ಕಾಂಬ ಹೋಯ್, ಅಲ್ಲಿ ಕಾಣಿ, ಅಲ್ಲಿ ನಿಮ್ ಸೊಂಟದಾಗ ಸೊಂಟದಾಗಿದ್ದದ್ದು ಗೊತ್ತಾಗ್ತಿಲ್ಲ ಅಲ್ಲ?
ಹಾ, ಅಲ್ಲ, ಒಂದೊಂದು ಸಲಕ್ಕೆ ಹಂಟಿ ಆಗ್ಬೋದು
ಹೌದು.
ಯಾವುದಕ್ಕೆ?
ನೆನಪು ಮಾಡಲಿಕ್ಕೆ.
ಹ್ಮ್
ಹಾ
ಕರಿಮಣಿ ಅಲ್ಲಿ ಇಟ್ಟದ್ದು ಮಾತ್ರ ನೆನಪು, ತಗೊಂಡು ಬಂದ ನೆನಪಿಲ್ಲ.
ಹ್ಮ್
ಆ ಇನ್ನೊಂದು ಕ್ರಮ ಉಳಿತು.
ಹ
ಮುತ್ತೈದೆಯರು ಬಂದು ಒಂದು ಕರಿಮಣಿ ಮುಟ್ಟಿ ಹೋಗ್ಬೇಕು, ಬನ್ನಿಯಮ್ಮ. ಆ ಎಲ್ಲ ಎದ್ದಾಯ್ತು. ಬೇಡ, ಯಾರು ಎದ್ದು ಇಲ್ಲಿ ಬಂದು ಮುಟ್ಟಿ ಹೋಗುದು ಬೇಡ.
ಹೌದು.
ಒಂದು ಉಪಾಯ ಮಾಡುವ, ಕುಳಿತಲ್ಲೇ ನಿಮ್ಮ ನಿಮ್ಮ ಕರಿಮಣಿ ನೀವು ನೀವೇ ಮುಟ್ಟಿಕೊಳ್ಳಿ. ಒಂದು ಮಾತು, ನಿಮ್ಮ ನಿಮ್ಮ ಕರಿಮಣಿ ಮಾತ್ರ ಮುಟ್ಟಿಕೊಳ್ಳಿ ಅಮ್ಮ. ಆ ನಿದ್ರೆ ಮಾಡಿದವರ ಕರಿಮಣಿಗೆ ಯಾರೂ ಕೈ ಹಾಕ್ಲಿಕ್ಕೆ ಹೋಗಬೇಡಿ ಅಲ್ಲೆಲ್ಲ. ನೀವು ಮುಟ್ಟೆ. ಅಯ್ಯೋ ಅಮ್ಮ, ಈ ಕರಿಮಣಿ ತಗೊಂಡೋಗಿ ಪೆಟ್ಟಿಗೆ ಒಳಗೆ ಇಡಿ.
ಓ ಅದು ಪೆಟ್ಟಿಗೆಯಲ್ಲಿ ಇಡ್ಲಿಕ್ಕೆಲ್ಲ ಮಾಡಿಸಿದ್ದು, ಕೊರಳಿ ಕಟ್ಟಿಸ್ಲಿಕ್ಕೆ.
ಅಲ್ಲ, ಇನ್ನು ಕಟ್ಟುವ ಅವಶ್ಯಕತೆ ಇಲ್ಲ.
ಹಾ
ಅಲ್ಲಿ ಅವ್ರದ್ದು ಮುಂದುವರಿದ ಆಯ್ತು ಈಗಲೇ.
ಏನಾಯ್ತಲ್ಲ?
ಬಿಸಿ ಬಿಸಿ ಕುಸು ಕುಸು ಮಾತುಕತೆ ಮಾತುಕತೆ ನೋಡಿ.
ಆ ಅಯ್ಯೋ ಸ್ವಾಮಿ, ನವ ಜೋಡಿ ಮಾತಾಡದೆ ಮತ್ತೆ ನೀ ಹಳೆ ಜೋಡಿ ಮಾತಾಡೋದಾ?
ಹಾ, ನವಜೋಡಿಯ?
ಆ
ನಾನು ಮದುವೆ ಆಗುವಾಗ ನವಜೋಡಿ ಅಲ್ಲ, ಆವಾಗ ಒಂದು ತಿಂಗಳು ಇದರ ಮುಸುಡು ನೋಡ್ಲಿಲ್ಲ ನಾನು.
ಮದುವೆ ಆಗುವಾಗ
ಯಪ್ಪ, ನಂಗಾಗಳಿ ನ್ಯಾಚಿಗೆ ಅಂದ್ರೆ ನ್ಯಾಚಿಗೆ ಅಬ್ಯಾ.
ಏ ನೀನು ಬಾಚಿದ ನಾಚಿಕೆ ನಿಂಗೆ, ನಾಚಿಕೆ.
ನೀವು ಮಾತು
ಮಾತಾಡ್ತಾ ಇರ್ಲಿಲ್ಲ, ಅವಳ ಮುಸುಡಿಗೆ ಮುಸ್ಕಾಕಿ ಮಾತಾಡುದು.
ಮತ್ ಮಾತಾಡುವಾಗ ಸರಿ, ಅದನ್ನೇ ಮಾಡುದು ಒಳ್ಳೆ. ಕಟ್ಟಿ.
ಹಾ, ಅದನ್ನೇ ಮಾಡು. ಇಪ್ಪತ್ತೆರಡು.
ಎಂತ
ಮಾಂಗಲ್ಯ ತಂತು ನಾನೇನ ಮಮ ಜೀವನ ಹೇತುನ ಕಂಠೆ ಬದ್ನಾಮಿ ಶುಭಾಯ ತಂ ಜೀವನಂ ಶರದಂ ಶತಂ.
ಮಾಮ?
ಶೋಭಾನೆ ಶೋಭಾನೆ.
ಆಗ್ಲೇ.
ಕಾಮಿನಿ ರನ್ನೆಗೆ ಸೋಮ ಸುಂದರಗೆ ಕಾಮಾರಿಗೆ ಸುರ ಸೋಮವಂದಿತಗಿ ಕಾಮಿದಲೆಯಲಗೆ ಕರುಣಾಕರಿಗೆ ಕಾಮಿನಿಯನು ಸುಪ್ರೇಮದಿ ಪಾಡುತ್ತ ಹೇಮದಾರತಿಯ ಬೆಳಗಿದರು. ಶೋಭಾನೆ.